ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಯೂಟ್ಯೂಬ್ ಬಗ್ಗೆ ತುಂಬ ಜನ ಹೇಳ್ತಾ ಇದ್ದೀರಾ, ನಾನು ಅಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದ್ದೀನಿ, ಅದಕ್ಕೆ ನೀವು ಹಿಂಗೆ ಗ್ರೋ ಆಗಿರೋದು ಅಂತ ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ. ನಾನೇನೂ ಖರ್ಚು ಮಾಡಿಲ್ಲ. ನಾನು ಎಷ್ಟು ಹೇಳ್ತೀನಿ, ನಾನು ಯಾವುದು ಅಂದರೆ ಯಾವುದೂ ಖರ್ಚು ಮಾಡಿಲ್ಲ. ನಾನು 1,000 ರೂಪಾಯಿದು ನಾನು ಇದು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಟ್ರೈಪಾಡ್ ತೊಗೊಂಡಿದ್ದೀನಿ. ನನಗೆ ಅದೇ ಅಂದರೆ ಇಷ್ಟ ಆಗಿದ್ದು. ಯಾಕಂದರೆ ನಂದು ಯೂಟ್ಯೂಬ್ ಬ್ಯಾಗಲ್ಲೂ ಇಡ್ಬೋದು. ಯೂಟ್ಯೂಬ್ ಬ್ಯಾಗಲ್ಲಿ ಏನೇನಿದೆ ಅಂತ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಆಮೇಲೆ ನಾನು ಮೈಕ್ ತೊಗೊಂಡಿದ್ದೀನಿ, ಒಂದು ಮೈಕ್ ತೊಗೊಂಡೆ. ನಾನು ಮೋಸ ಹೋದೆ ಅಂತಲೂ ನಾನು ಮೈಕದ್ದು ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನು ಒಂದು ಮೈಕ್ ತೊಗೊಂಡೆ. ಇವಾಗೆಲ್ಲ 600, 700, 1000 ರೂಪಾಯಿಗೆಲ್ಲ ಸಿಗ್ತಾಯಿದೆ. ನಾನು ಸ್ಟಾರ್ಟಿಂಗ್ ತೊಗೊಂಡಾಗ 2 ವರ್ಷದ ಹಿಂದೆ, ನಾನು 1.5 ವರ್ಷದ ಹಿಂದೆ ನಾನು ತೊಗೊಂಡಿದ್ದು. 1.5 ವರ್ಷದ ಹಿಂದೆ ಯೂಟ್ಯೂಬ್ ಶುರು ಮಾಡಿ ನಾನು 1.5 ವರ್ಷ ಆಯಿತು. 1.5 ವರ್ಷದ ಯೂಟ್ಯೂಬ್ ಮಾಡಿದ ಕೂಡಲೇ ನನಗೆ ಬೇಕು ಅನ್ನಿಸ್ತು. ಆದರೆ ನಾನು ಅಷ್ಟು ಯೂಸ್ ಮಾಡಿಲ್ಲ, ನನ್ನ ಧ್ವನಿನೇ ದಪ್ಪ ಇದೆ. ನಾನು ಅವಾಗ ತೊಗೊಂಡೆ ಮೈಕು, 2300 ರೂಪಾಯಿ ಕೊಟ್ಬಿಟ್ಟು ತೊಗೊಂಡೆ. ಮೋಸ ಹೋದೆ, ನೀವು ಯಾರೂ ಈ ಥರ ಹೋಗಬೇಡಿ, ಆನ್ಲೈನಲ್ಲೆಲ್ಲ ಇನ್ನೂ ಚೆನ್ನಾಗಿರೋದಿದೆ ಅಂತ ಹೇಳಿದೆ. ಆಮೇಲೆ ಬ್ಯಾಕ್ಗ್ರೌಂಡು ನೋಡಿ, ಒಂದು ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ಸೀರೆಗಳಾಗಲಿ ಸ್ಕ್ರೀನ್ ಆಗಲಿ ಹಾಕ್ಕೊಳ್ತೀನಿ ನಾನು. ಅದಕ್ಕೂ ಏನೂ ಖರ್ಚು ಮಾಡಿಲ್ಲ ನಾನು. ಆಮೇಲೆ ಮೈಕ್ ತೋರಿಸ್ತೀನಿ. 2 ಥರ ಮೈಕ್ ಇದೆ ನನ್ನ ಹತ್ರ, 2 ಥರ ಮೈಕು ಇದೆ, ನಾನು ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಇದು ಬಯೋ ಮೈಕ್ ಅಂತೇಳಿ ವಯರ್ ಇರೋದು. ಯಾಕಂದರೆ ಇದು ತುಂಬ 7 ಮೀಟ್ರ್ ವೈರ್ ಕೊಟ್ಟಿರ್ತಾರೆ. ಒಂದು ಮೈಕ್ ಈ ಥರ ಹಾಕ್ಕೊಂಡು ನಾವು ಮಾತಾಡೋದು. ನಾನು ಇದು ತೊಗೊಂಡೆ. ಅವ್ರು ಯಾರನ್ನಾದ್ರೂ ನಾನು ಪುರೋಹಿತ್ರನ್ನ ಅವ್ರು ಇವ್ರನ್ನ ದೇವಸ್ಥಾನದಲ್ಲಿ ಮಾತಾಡ್ಸೋಕೆ ಹೋದರೆ ಏನಾಗ್ತಿತ್ತು, ಫುಲ್ಲು ಅವ್ರಿಗೆ ವೈರ್ ಸಿಕ್ಸಿ ಹಿಂಗೆ ಎಳ್ಕೊಂಡು ತುಂಬ ನನಗೆ ಕಷ್ಟ ಆಗ್ತಿತ್ತಂತ ನಾನು ಇದು ತೊಗೊಂಡೆ. ಯೂಸ್ ಆಗಲಿಲ್ಲ ನನಗೆ. ಆಮೇಲೆ ನಾನು ತೊಗೊಂಡಿದ್ದು, ನಾನು ಈ ಥರ ಒಂದು ಬಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಮೈಕ್ಗೆ. ಅದು ರೆಟ್ಟಿನ ಬಾಕ್ಸು, ಆ ಥರ ಬಾಕ್ಸಲ್ಲಿ ಬಂದಿತ್ತು. ನಾನು ಅದಕ್ಕೆ ಈ ಥರದ್ದೊಂದು ಬಾಕ್ಸ್ ತೊಗೊಂಡು ಇದರಲ್ಲಿ ಇಟ್ಕೊಂಡಿದ್ದೀನಿ ಮೈಕೆಲ್ಲ. ಈಗ ಒಂದು ಮೈಕ್ ತೊಗೊಂಡೆ, ಈ ಥರ ಬಂದಿದೆ ನನಗೆ ನೋಡಿ. ಈ 3 ಮೈಕ್ ಬಂದಿದೆ. ಇದನ್ನು ಆನ್ ಮಾಡ್ಕೊಳ್ಳೋದು ಅಷ್ಟೆ. ಇವಾಗ ನನ್ನ ವಾಯ್ಸ್ ಯಾವ ಥರ ಕೇಳಿಸ್ತಾ ಇದೆ, ಇದನ್ನು ಆನ್ ಮಾಡಿ ನೋಡಿ. ಈ ಥರ ಆನ್ ಮಾಡಿ ಇಟ್ಕೊಂಡ್ರೆ ಇಲ್ಲಿ ಗ್ರೀನ್ ಲೈಟ್ ಬರುತ್ತೆ. ನಾವು ಮಾತಾಡೋಕ್ಕೊಂದು, ನಮ್ಮ ಎದುರುಗಡೆ ಮಾತಾಡೋಕ್ಕೊಬ್ರಿಗೆ ಈ ಥರ ಇದು. ಇದರಲ್ಲೂ ಅಷ್ಟೇ ನೋಡಿ, ಗ್ರೀನ್ ಲೈಟ್ ಬಂತು. ನಾನಿವಾಗ ಒಂದೇ ಸಿಗಿಸ್ಕೊಳ್ತೀನಿ. ಇದು ಇಷ್ಟೇ ಬರೋದು ಮೈಕಲ್ಲಿ. ಇದು ನನ್ನ ಫೋನ್ಗೆ ಆಗ್ತಾ ಇರಲಿಲ್ಲ, ಈ ಥರ ಇಲ್ಲ ನಂದು ಸ್ಯಾಮ್ಸಂಗ್ 5G ನಂದು ಇರಲಿಲ್ಲ ಅಂತ ಎಕ್ಸ್ಟ್ರಾ ಇದೊಂದು ಫಿಟ್ಟಿಂಗ್ ತೊಗೊಂಡೆ ನಾನು ಮೈಕ್ ತೊಗೊಂಡ್ಮೇಲೆ. ಇಷ್ಟೇ. ಈಗ ಯಾವ ಥರ ವಾಯ್ಸ್ ಕೇಳಿಸುತ್ತೆ ನೋಡಿ. ಯಾವತ್ತು ಬಲಗಡೆ ಸಿಗಿಸ್ಕೊಬೇಕು ಮೈಕ್ನ. ನೀವು ಏನೂ ಯೂಸ್ ಮಾಡಬೇಡಿ, ಏನೂ ತೊಗೊಳ್ಬೇಡಿ. ತೊಗೊಳೋದಿದ್ದರೆ ಕಡಿಮೆ ಬೆಲೆಗೆ ಆನ್ಲೈನಲ್ಲಿ ಇವಾಗ ತುಂಬ ಥರ ಸಿಗ್ತಾ ಇದೆ. ನಾನು ಯೂಟ್ಯೂಬ್ ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ನೋಡಿ.
ಈಗ ಯಾವ ಥರ ಕೇಳಿಸ್ತಾ ಇದೆ ನೋಡಿ. ನಾನು ಮೆತ್ತಗೆ ಮಾತಾಡ್ತಾ ಇದ್ದೀನಿ, ಆವಾಗಲೇ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೆ. ಇವಾಗ ಹೊರಗಡೆದೆಲ್ಲ ಏನು ಸೌಂಡ್ ಕೇಳಿಸಲ್ಲ, ಬರೇ ನಾವು ಮೈಕಲ್ಲಿ ಏನು ಮಾತಾಡ್ತಾ ಇದ್ದೀವಿ ಅದನ್ನ ಮಾತ್ರ ಕೇಳಿಸುತ್ತೆ ಅಲ್ವಾ. ಇದನ್ನ ಅಪರೂಪಕ್ಕೆ ಯೂಸ್ ಮಾಡ್ಕೊಳ್ಬೇಕು. ನಾನು ಹಾಗೆ ಮಾಡ್ತೀನಿ. ನನ್ಗೆ ಯಾಕಂದರೆ ನಮ್ಮ ಮನೆ ಸಣ್ಣದು, ನನ್ನ ವಾಯ್ಸೇ ಜೋರಾಗಿ ಕೇಳಿಸುತ್ತೆ ಅಂತ ಹೇಳಿ ನಾನು ಮೈಕ್ ಯೂಸ್ ಮಾಡಲ್ಲ. ನಾನು ಇನ್ಮೇಲೆ ಮೈಕ್ ಯೂಸ್ ಮಾಡ್ಲಾ ಬೇಡವಾ ಅಂತ ಹೇಳಿ, ಯಾಕಂದರೆ ವಾಯ್ಸ್ ಇವಾಗ ಹೇಗಿದೆ ಮುಂಚೆ ಹೇಗಿತ್ತು ಅಂತ ಹೇಳಿ ತಗೊಳ್ಳೋದಾದರೆ ಇದು 1000 ರೂಪಾಯಿ, 900, 1000 ರೂಪಾಯಿಗೆಲ್ಲ ಆನ್ಲೈನಲ್ಲಿ ಸಿಗ್ತಾ ಇದೆ ನಿಮಗೆ. 2 ಮೈಕ್ ಇರೋದು ತಗೊಳ್ಳಿ, ಒಂದು ಈ ಥರ ಇರೋದು ತಗೊಳ್ಬೇಡಿ. ಯಾಕಂದರೆ ನಾವು ಹಾಕೊಂಡು ಮಾತಾಡ್ತಾ ಇದ್ರೆ ನೀವು ಅಪ್ಪಿ ತಪ್ಪಿ ಮುಂದಕ್ಕೆ ಯಾರಿಗಾದ್ರೂ ನೀವು ಬೇರೆಯವ್ರನ್ನ ಇಂಟರ್ವ್ಯೂ ಮಾಡಕ್ ಹೋದ್ರಿ, ಅವಾಗ ಏನಾಗುತ್ತೆ, ಅವ್ರಿಗೊಂದು ಮೈಕ್ ಸಿಗಿಸ್ಬೇಕಾಗತ್ತೆ. ಅವಾಗ ನೀವು ಅಯ್ಯೋ ನಾನು ತಗೊಳ್ಳೋದು ತಗೊಳ್ತಿದ್ದೆ, ಎರಡಿರೋದು ತಗೊಳ್ಬೇಕಿತ್ತು ಅಂತ ಪಶ್ಚಾತ್ತಾಪ ಪಡೋದು ಬೇಡ. 2 ಮೈಕ್ ಇರೋದೇ ತಗೊಳ್ಳಿ, ಏನು ನಮ್ಗೆ ಹಾಳಾಗಲ್ಲ, ಇರುತ್ತೆ. 30-40 ಸಾವಿರ ಎಲ್ಲ ಕೊಟ್ಟು ಮೈಕ್ ತಗೊಳ್ಬೇಡಿ. ಆಮೇಲೆ ನನ್ನ ಹತ್ರ ಯಾವ ಕ್ಯಾಮ್ರಾನೂ ಇಲ್ಲ. ಎಲ್ಲರೂ ಹೇಳ್ತಾರೆ ನಿಮ್ಮದು ವಿಡಿಯೋ ತುಂಬ ಕ್ಲಿಯರಾಗಿ ಬರುತ್ತೆ, ಏನೋ ಕ್ಯಾಮ್ರಾ ಯೂಸ್ ಮಾಡಿ. ನಾನು ಏನು ಕ್ಯಾಮ್ರಾ ಯೂಸ್ ಮಾಡಲ್ಲ. 5G mobile ನಾನು ತೊಗೊಂಡಿರೋದು ಸ್ಯಾಮ್ಸಂಗು. ಆ ಸ್ಯಾಮ್ಸಂಗ್ ಫೋನಿಂದನೇ ನಾನು ಮಾಡ್ತಾ ಇರೋದು. ಫಸ್ಟು ನಾನು ಮಾಡ್ತಾ ಇದ್ದಿದ್ದು ಫೋನ್ ತೋರಿಸ್ತೀನಿ. 2 ಚಾನಲ್, ಒಟ್ಟು 3 ಚಾನಲ್ ಇದೆ. Bennekrishna channel, Nandini Kannada vlog, ಇದು Bennekrishna vlog, 3 channel ಇದೆ. ನಾನು 2 ಚಾನಲ್ನ ಮೋನಟೈಸ್ ಮಾಡ್ಕೊಂಡಿರೋದು ಈ ಫೋನಿಂದನೇ ತೋರಿಸ್ತೀನಿ. ಆ ಫೋನು ನನಗೆ ಲಕ್ಷ್ಮಿ ಥರ, ಹಾಗಾಗಿ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಇದು ಮೈಕದ್ದು ಆಯಿತು. ಮೈಕದ್ದು ಯಾವುದು ಏನು ಅಂತೇಳಿ ನಾನು ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ. ತಗೊಳ್ಳೋದಿದ್ರೆ 2 ಮೈಕ್ ಇರೋದು ತಗೊಳ್ಳಿ, ಇವಾಗಲೇ ಹೇಳ್ತಾ ಇದ್ದೀನಿ, ಕಡಿಮೆ ಬೆಲೆ ತಗೊಳ್ಳಿ. ನಿಮ್ಮ ವಾಯ್ಸ್ ಏನಾದರೂ ಸಣ್ಣ ಇತ್ತು, ನಮಗೆ ಮಾತಾಡಿದ್ದು ಜೋರಾಗಿ ವಿಡಿಯೋದಲ್ಲಿ ಕೇಳಿಸ್ತಿಲ್ಲ ಅಂತ ಅನ್ಸಿದ್ರೆ ಸಣ್ಣದು ಇದು ತಗೊಳ್ಳಿ, ಅತಿ ಖರ್ಚು ಮಾಡಬೇಡಿ. ನೋಡಿ, ಇದು ಸ್ಯಾಮ್ಸಂಗ್ ಫೋನು. ಇದರಲ್ಲಿ ನಾನು 2 ಚಾನಲ್ ಓಪನ್ ಮಾಡಿ ಮಾನಿಟೈಸ್ ಮಾಡ್ಕೊಂಡಿರೋದು. ಈಗ ಇದು ಸ್ವಲ್ಪ ಕ್ಲಿಯರ್ ಇಲ್ಲ ಅಂತೇಳಿ ಇದು EMIಲಿ ತೊಗೊಂಡೆ. EMI ಕಟ್ತಾ ಇದ್ದೀನಿ, 2900 ರೂಪಾಯಿ EMIಲಿ ಕಟ್ತಾ ಇದ್ದೀನಿ. ಯಾವುದು ನೀವು ಯಾವ ಫೋನ್ ಇದೆ ಅದರಲ್ಲೇ ಮಾಡಿ. ನಾನು ಸ್ವಲ್ಪ Bennekrishna channel ಶುರು ಆದಾಗ ಇದು ಕ್ಲಿಕ್ ಆಯಿತು ಚಾನಲು, ಆವಾಗ ನಾನು ಸ್ವಲ್ಪ ಚೆನ್ನಾಗಿ ವಿಡಿಯೋ ಕೊಡೋಣ ಅನ್ನೋದಕ್ಕೋಸ್ಕರ ತಗೊಂಡೆ. ಮತ್ತೆ ಇದ್ರಲ್ಲಿ ನನಗೆ ಅವಾಗ ಸ್ಕ್ರೀನ್ ಎಲ್ಲ ಒಡೆದೋಗಿದೆ ನಂದು. ಸ್ಕ್ರೀನ್ ಹಾಕ್ಸೋಕ್ಕೆ 3000 ರೂಪಾಯಿ ಕೇಳಿದ್ರು, ಅದಕ್ಕೆ ಬೇಡ ಅಂತೇಳಿ ಆಫರಲ್ಲಿ ಸಿಕ್ತು ಅಂತ ನಾನು ತೊಗೊಂಡಿದ್ದು. ನಾನು ಯಾವುದು ಕ್ಯಾಮ್ರಾ ಯೂಸ್ ಮಾಡಲ್ಲ, ಯಾವುದಿಲ್ಲ. ಮೈಕು ಅಪರೂಪಕ್ಕೆ ಹಾಕ್ಕೊಂಡಿರೋದು. ಮೈಕಲ್ಲಿ ಚೆನ್ನಾಗಿ ಕೇಳಿಸ್ತಾ ಇದೆಯಾ, ಮುಂಚೆ ಚೆನ್ನಾಗಿ ಕೇಳಿಸ್ತಾ ಇದೆಯಾ ನೋಡಿ. ಇದರಲ್ಲೂ ಅಷ್ಟೇ, ನಂದಿದು 10,000 ರೂಪಾಯಿ ಮೊಬೈಲು. 10,000 ರೂಪಾಯಿ ಮೊಬೈಲಲ್ಲಿ ನಾನು ನಂದಿನಿ ಕನ್ನಡ ವ್ಲಾಗು ಮತ್ತು Bennekrishna channel ಎರಡು ಶುರು ಮಾಡಿರೋದು. ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿದೆ ವಿಡಿಯೋ. ಇದರಲ್ಲಿ ಸ್ವಲ್ಪ ಕ್ಲಿಯರ್ ಇದೆ, ಅದರಲ್ಲೂ ಚೆನ್ನಾಗಿದೆ. ಯಾವ ಫೋನ್ ಇದೆ ಅದರಲ್ಲೇ ಯೂಸ್ ಮಾಡಿ. ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ ಅಂತ ಹೇಳಿ ತಲೆ ಕೆಡಿಸ್ಕೊಳ್ಬೇಡಿ. ಯಾವುದು ನಿಮ್ಮ ಹತ್ರ ಇದೆ ಅದರಲ್ಲೇ ಯೂಸ್ ಮಾಡಿ ಸಾಕು. ಆಮೇಲೆ ನಿಮ್ಮ ಮನೇಲಿ ಬೆಳಕಿಲ್ಲ ಅಂತ ಅನ್ಸಿದ್ರೆ ನಾನು ಇವತ್ತೊಂದು ಬಲ್ಬ್ ಹೇಗೆ ಹಾಕೊಳ್ತೀನಿ, ಇಷ್ಟು ಬೆಳ್ಳಗೆ ಇರೋದಕ್ಕೆ ಏನು ಕಾರಣ ಅಂತ ತೋರಿಸ್ತೀನಿ ನೋಡಿ.
ನೋಡಿ, ಇಷ್ಟು ದೊಡ್ಡದು ಬಲ್ಬ್ ಹಾಕ್ಕೊಳ್ತೀನಿ. ಇಲ್ಲೊಂದು ಟ್ಯೂಬ್ ಲೈಟ್ ಹಾಕ್ಕೊಂಡಿದ್ದೀನಿ, ಸಾಲಲ್ಲ ನೋಡಿ. ಇದು ಆಫ್ ಮಾಡ್ತೀನಿ, ಇರೋದ್ರಲ್ಲೇ ಅದು ನೋಡಿ ಆಫ್ ಮಾಡಿದೆ. ಹೀಗೆ ನೋಡಿ ಇವಾಗ ಈ ಥರ ಬಂತಲ್ವಾ. ಬಲ್ಪ್ ಒಂದೇ ನನಗೆ ಸಾಕಾಗ್ತಾ ಇರಲಿಲ್ಲ ಟ್ಯೂಬ್ ಲೈಟು. ಇದು ತುಂಬ ದೊಡ್ಡ ಬಲ್ಪು. ಈ ಬಲ್ಪ್ ಒಂದು ಹಾಕ್ಕೊಳ್ತೀನಿ ಈಗ. ನೋಡಿ ನೋಡಿ ಎಷ್ಟು ಅಂತೂ ಫುಲ್ಲು ಹೇಗೆ ಬೆಳಕು ಬಂತು ನೋಡಿ. ಬಲ್ಬ್ನ ನಾನು ತೆಗೆದೇ ತೋರಿಸ್ತಾ ಇದ್ದೀನಿ. ನೀವು ಓಲ್ಡ್ರ್ ಇದ್ದರೂ ಹಾಕ್ಕೊಳ್ಬೋದು, ಇಲ್ದಿರ ಎಕ್ಸ್ಟ್ರಾ ಈ ಥರ ನಾನೇ ಇದು ಐಡಿಯಾ ಮಾಡಿ ತೊಗೊಂಡು ಬಂದಿದ್ದು. ಈ ಥರ ಮಾಡಿಕೊಂಡ್ರೆ ನೀವು ಅಡುಗೆ ಮನೆಗಾಗಲಿ ಇಲ್ಲ ನೀವು ಎಲ್ಲಿ ವೀಡಿಯೋ ಮಾಡ್ತಾ ಇರ್ತೀರಾ ಅಲ್ಲಿ ಮಾಮೂಲಿ ಸ್ವಿಚ್ಗೆ ಹಾಕ್ಕೊಳ್ಳೋದು ಅಷ್ಟೇ. ನೀವು ಯಾವ ಥರ ಎಲ್ಲಿ ವೀಡಿಯೋ ಮಾಡ್ತೀರಾ ಅಲ್ಲಿ ಸ್ವಿಚ್ಗೆ ಹಾಕ್ಕೊಳ್ಬೋದು. ನಾನು ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಚಾರ್ಜ್ ಪಾಯಿಂಟ್ ಇದೆ ಇಲ್ಲೇನೆ. ನೀವೆಲ್ಲಾದರೂ ಈ ಥರ ಸಿಗಿಸ್ಬಿಡಿ ನೋಡಿ. ನಾನು ಸುಮ್ಮನೆ ತೋರಿಸ್ತಿರೋದು. ನಾನು ಹೀಗೇನೆ ಅಡುಗೆ ಮನೆಗೆ ಬೇಕಾ ಅಡುಗೆ ಮನೆಗೆ ತೊಗೊಂಡೋಗ್ತೀನಿ. ನೋಡಿ ಈ ಥರ ಸಿಗಿಸ್ತೀನಿ. ಸಿಗಿಸ್ಬಿಟ್ಟು ನೋಡಿ ಇಲ್ಲಿ ಪ್ಲಗ್ ಹಾಕ್ತೀನಿ. ನೋಡಿ ಎಲ್ಲಿ ಬೇಕೋ ಅಲ್ಲಿ ನೀವು 1 ಮೀಟ್ರ್ ವೈರ್ ತೊಗೊಂಡು ಬಂದರೆ, ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ವೈರ್ ತೊಗೊಂಡು ಬಂದರೆ ನೋಡಿ ಕತ್ಲೆಗೆ ಹೇಗಾಯಿತು. ಒಂದು ಎಷ್ಟು ಉದ್ದ ಬೇಕೋ ವೈರ್ ಈ ಥರ ಸಿಗುತ್ತೆ. ಹೋಲ್ಡ್ರ್ ಹಾಕ್ಕೊಂಬಿಟ್ಟು ಈ ಥರ ಇಲ್ಲಿ ಸ್ವಿಚ್ ಈ ಥರ ಹಾಕ್ಕೊಂಬಿಟ್ರೆ ನಿಮ್ಗೆ ಎಲ್ಲಿ ಬೇಕಾದರೂ ಸಿಗಿಸ್ಕೊಳ್ಬೋದು. ನಾನು ಈ ಥರನೇ ಐಡಿಯಾ ಮಾಡ್ಕೊಂಡಿರೋದು. ಅಡುಗೆ ಮನೆಗೂ ಇದೇ ತೊಗೊಂಡೋಗ್ತೀನಿ, ಹಾಲಲ್ಲಿ ವೀಡಿಯೋ ಮಾಡಬೇಕಾದ್ರೂ ಇದನ್ನು ಹಾಕ್ಕೊಳ್ತೀನಿ. ಹಿಂದೆ ಒಂದು ಈ ಥರ ನಾನು ತೋರಿಸ್ತೀನಿ ನೋಡಿ. ಈ ಥರ ನಿನ್ನೆ ನಾನು ಒಂದು ಸ್ಕ್ರೀನ್ ಹಾಕ್ಕೊಳ್ಳೋಕ್ಕೆ ವೈರ್ ಕಟ್ಕೊಂಡಿದ್ದೀನಿ. ಇಲ್ಲಿ ಸ್ಕ್ರೀನ್ಗಳು ಆರ್ಡ್ರ್ ಮಾಡಿದ್ದೀನಿ. ಸದ್ಯಕ್ಕೆ ಇದು ಯಾವುದೋ ನನ್ನ ಹತ್ರ ಬಟ್ಟೆ ಇತ್ತು, ಹಾಗಾಗಿ ಈ ಬಟ್ಟೆ ಹಿಂದೆ ನಿಂತ್ಕೊಂಡು ಸ್ವಲ್ಪ ಇಲ್ಲಿ 2 ಸ್ಕ್ರೀನ್ ಹಾಕ್ಕೊಂಡ್ರೆ ಅವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಈ ಥರ ಇರೋದ್ರಲ್ಲೇ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೇನೂ ಅಷ್ಟೇ ಸ್ವಲ್ಪ ಎಲ್ಲ ಸರಿ ಮಾಡ್ಕೊಳ್ತಾ ಇದ್ದೀನಿ. ಮೀಶೋದಲ್ಲಿ ತುಂಬ ಕಡಿಮೆಗೆಲ್ಲ ಸಿಗ್ತಾ ಇದೆ ನಮಗೆ, 100, 150, 200 ರೂಪಾಯಿ ಒಳಗಡೆ ಎಲ್ಲ ಸಿಗ್ತಾ ಇದೆ. ಅತಿ ಖರ್ಚು ಮಾಡಬೇಡಿ. ಅದರಿಂದನೇ ನಾನು ಸ್ವಲ್ಪ ಎಲ್ಲ ಅಡುಗೆ ಮನೇನೂ ಬೇರೆ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಜಾಸ್ತಿ ಯಾರೂ ಇನ್ವೆಸ್ಟ್ ಮಾಡಬೇಡಿ. ನೀವು ನಾನು ಹೇಳ್ತೀನಲ್ಲ, ಒಂದು 2,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಬೇಕಾದಷ್ಟು ಆಗೋಗುತ್ತೆ ನಿಮಗೆ. ನೀವು ಅದರಿಂದ ದುಡಿಯೋಕ್ಕೆ ಶುರು ಮಾಡಿ. ನಾನು ಅದರಿಂದ ನೀವು ಯೂಟ್ಯೂಬಿಂದ ದುಡ್ಡು ಬರುತ್ತಲ್ಲ, ಯೂಟ್ಯೂಬಿಂದ ದುಡ್ಡು ಬರೋಕ್ಕೆ ಶುರು ಮಾಡಿದ್ಮೇಲೆ ನಿಮ್ಗೆ ಏನು ಬೇಕಾದರೂ ತೊಗೊಳ್ಳಿ, ಅಲ್ಲಿವರೆಗೂ ಬೇಡ. ನನಗಿವಾಗ May, June, July, August, September, October, November, December, January ಈ ತಿಂಗಳು ಬರುತ್ತೆ. 9 ತಿಂಗಳು ದುಡ್ಡು ನಾನು ದುಡ್ಡು ತೊಗೊಳ್ತಾ ಇದ್ದೀನಿ, ಕೈ ತುಂಬನೇ ದುಡ್ಡು ತೊಗೊಳ್ತಾ ಇದ್ದೀನಿ. ಒಬ್ಬರು BCom ಮುಗಿಸಿ, ನಾನು ತಿಳಿದಿರೋ ಪ್ರಕಾರ BCom ಮುಗಿಸಿ, BCom ಏನಾದರೂ ಮುಗಿಸಿ ಸ್ಟಾರ್ಟಿಂಗು ಏನು ಸಾಫ್ಟ್ವೇರ್ ಕಂಪ್ನಿಗೆ ಹೋದಾಗ ಎಷ್ಟು ಸ್ಯಾಲ್ರಿ ಕೊಡ್ತಾರೆ ಅದಕ್ಕಿಂತ ಜಾಸ್ತಿನೇ ದುಡಿತಾ ಇದ್ದೀನಿ ನಾನು. 8ನೇ ಕ್ಲಾಸ್ ಓದಿ ಮನೇಲಿದ್ದು ನಾನು ಇಷ್ಟು ದುಡಿತಾ ಇದ್ದೀನಿ. ನಾನೇನು ಖರ್ಚು ಮಾಡ್ತಾ ಇಲ್ಲ, ಇರೋದ್ರಲ್ಲೇ ಖರ್ಚು ಮಾಡ್ತಾ ಇರೋದು. ಇವಾಗ ತೋರಿಸಿದ್ನಲ್ಲ, ಬಲ್ಬ್ ಆಗಲಿ ಈ ಸ್ಕ್ರೀನ್ ಆಗಲಿ, ನಮ್ದು ಹಿಂದೆ ನಂದು ಯಾವಾಗಲೂ ಬೀರುನೇ ಕಾಣಿಸ್ತಾ ಇತ್ತು ಅಲ್ವಾ, ಅದಕ್ಕೋಸ್ಕರ ಈ ಸ್ಕ್ರೀನ್ ಹಾಕ್ಕೊಂಡು ಈಗ ಮಾಡ್ತಾ ಇದ್ದೀನಿ. ಯಾರೂ ಅತಿಯಾಗಿ ಖರ್ಚು ಮಾಡಬೇಡಿ, ಆಮೇಲೆ ಖುಷಿಯಿಂದ ಮಾಡಿ, ಖಂಡಿತ ನಿಮಗೆ ಯೂಟ್ಯೂಬ್ ಕೈ ಹಿಡಿಯುತ್ತೆ. ಅತಿಯಾಗಿ ಖರ್ಚು ಮಾಡ್ಕೊಬೇಡಿ. ಅದಕ್ಕೋಸ್ಕರ ನಂಗೆ ಎಲ್ಲರೂ ಕೇಳ್ತೀರೋ, ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಆಮೇಲೆ ಮೈಕ್ ಯೂಸ್ ಮಾಡ್ತೀರಾ ಅಂತ ಕೇಳ್ತೀರಿ. ನಾನು ಏನೂ ಯೂಸ್ ಮಾಡಲ್ಲ. ಇವಾಗ ಮೈಕ್ ಹಾಕೊಂಡ ಮೇಲೆ ಹೇಗೆ ಕೇಳಿಸ್ತಿದೆ, ಮುಂಚೆ ಹೇಗೆ ಕೇಳಿಸ್ತಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಆಮೇಲೆ ಯಾರೂ ಅತಿಯಾಗಿ ಖರ್ಚು ಮಾಡಬೇಡಿ. ನೀವು ಅದರಿಂದ ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ಖರ್ಚು ಮಾಡಿ. 108 ನಮಗೆ ತಾಪತ್ರೆಗಳಿರುತ್ತಲ್ವ, ಎಲ್ಲ ನಾವು ಅದು ಬೇಕು ಇದು ಬೇಕು ಅಂತ ಎಲ್ಲ ತೊಗೊಂಡ್ರೆ, ನಾನು ಇವತ್ತು 700 ರೂಪಾಯಿ ಅದು ಬಲ್ಬ್ ಆಯಿತು. ಅವೆನ್ಯೂ ರೋಡಿಂದ ತರಿಸಿದವ್ರ ಕೈಲಿ, ನನಗೆ ಎಲ್ಲಿ ಸಿಗುತ್ತೆ ಏನಂತ ಗೊತ್ತಿಲ್ಲ. ತರಿಸಿದ್ದು ನಾನು ಅಷ್ಟಕ್ಕೆ ಅಯ್ಯೋ 700 ರೂಪಾಯಿ ಅಂದ್ಕೊಂಡೆ. ಆದರೆ ಒಂದು ವರ್ಷ ಗ್ಯಾರಂಟಿ ಇದೆ, ಒಂದು ವರ್ಷ ಒಳಗಡೆ ಏನಾದರೂ ಆಯಿತು ಅಂದರೆ ಎಕ್ಸ್ಚೇಂಜ್ ಕೊಡ್ತಾರೆ. ಹಾಗಾಗಿ ನನಗೆ ಬೆಳಕು ಬೇಕು ಅನ್ನಿಸ್ತು, ಹಾಗಾಗಿ ಅದೊಂದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಟ್ರೈಪಾಡ್ 1,000 ರೂಪಾಯಿ ತೊಗೊಂಡಿದ್ದೀನಿ, ಮೈಕು ಎಲ್ಲ ಸೇರಿ ಇಷ್ಟರಲ್ಲೇ ನಾನು ಒಂದೂವರೆ ವರ್ಷದಿಂದ ಯೂಟ್ಯೂಬ್ ಮಾಡಿ ಕೈ ತುಂಬ ದುಡಿತಾ ಇದ್ದೀನಿ. ಎಲ್ರಿಗೂ ಈ ಥರ ಕೈ ತುಂಬ ದುಡ್ಡಾಗಲಿ, ಅವ್ರ ಚಾನಲ್ ಮೋನಟೈಸ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗಾದ್ರೂ ಬೇಜಾರಾಯಿತು ಮನಸ್ಸಿಗೆ ಅಂದರೆ ಕ್ಷಮಿಸ್ಬಿಡಿ. ಧನ್ಯವಾದಗಳು. ಜೈ ಶ್ರೀರಾಮ್.